ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಗದಗ ನಗರದೊಳಗೆ ಇರುವಂಥ ಇದು ಗದಗದೊಳಗನ ಬೆಟಗೇರಿ ಅಂತೇಳಿ ಒಂದು ಏರಿಯಾ ಇದು. ಆ ಗದಗದೊಳಗೆ ಇರುವಂಥ ಈ ಬೆಟಗೇರಿ ಒಂದು ಏರಿಯಾದೊಳಗೆ ಇಲ್ಲಿ ತಾರಾಲಯ ಅಂತ ಐತಿ. ಬರ್ರಿ, ತಾರಾಲಯ ನೋಡ್ಕೊಂಬರೋಣ. ಈ ತಾರಾಲಯ ಅಂತಂದ್ರೆ ಚುಕ್ಕಿ ಮತ್ತು ನಮ್ಮ ಆಕಾಶ ಭೂಮಂಡಲ ಮತ್ತು ವ್ಯೋಮ, ಅಲ್ಲಿ ಏನದ ನಕ್ಷತ್ರಗಳ ಒಂದು ಹುಟ್ಟು, ಆನಂತರ ಭೂಮಿ ಹುಟ್ಟಿದ್ದು, ಈ ಭೂಮಿಗೆ ಸಂಬಂಧಪಟ್ಟಂಥ ಕೆಲವು ಈ ಭೂಮಿ ಹುಟ್ಟಕ್ಕೆ ಕಾರಣ ಏನಾಯಿತು, ಯಾವ ರೀತಿಯಾಗಿ ಹುಟ್ಟತಿ ಅಂತೈತಿ, ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇಲ್ಲಿ ಟಿಕೆಟ್ ಕೊಡ್ಬೇಕು, ಇದಕ್ಕೆ ಟಿಕೆಟ್ ತಗೋಬೇಕಾಗತ್ತ. ಆ ಟಿಕೆಟ್ ಕೌಂಟರ್ ಬರ್ರಿ, ಮ್ಯಾಗ ನೋಡೋಣ. ನಾವು ಟಿಕೆಟ್ ತಗೊಂಡೇವಾಗ ನೋಡ್ಕೊಂಬರೋಣ ಬರ್ರಿ ಮೇಲೆ. ನೋಡ್ರಿ, ಇದು ಮೇಲಿ ಮಾಡಿ ಒಳಗೈತಿ. ಇಲ್ಲೆಲ್ಲ ನೋಡ್ರಿ, ಈಗ ಕಾಜಿನ ತರ ಕಾಣ್ತಲ್ಲ ಅದ. ಬರ್ರಿ ಈಗ ನೋಡ್ರಿ, ಇಲ್ಲೈತಿ ನೋಡ್ರಿ. ಇದು ಆ ತಾರಾಲಯ, ಆ ತಾರಾಲಯದ ಒಂದು ಥಿಯೇಟರ್ ಟೈಪ್ ಐತಲ್ಲ ಇದು. ಈಗ ಇಲ್ಲಿ ಮ್ಯಾಲೆ ಕಾಣ್ತೈತೆ ಅದ್ರದ್ದು ಒಂದು ಮೂವಿ ಸ್ಕ್ರೀನ್. ಭೂಮಿ ಹೆಂಗೆ ಹುಟ್ಟತಿ, ಭೂಮಿ ಹುಟ್ಟಿದ ನಂತರ ಭೂಮಿ ಮೇಲೆ ಪ್ರತಿಯೊಂದು ಜೀವಿ ಆಗಲಿ ಸಸ್ಯ ಆಗಲಿ ಹೆಂಗೆ ಹುಟ್ಟಿದು, ಮತ್ತು ಕೆಲವು ಉಪಗ್ರಹಗಳಾಗಲಿ ಮತ್ತು ಬೇರೆ ಬೇರೆ ಗ್ರಹಗಳನ್ನು ಹೆಂಗದು, ಬುಧ ಗ್ರಹ ಆಗಿರ್ಬೋದು, ಶನಿ ಗ್ರಹ, ಯುರೇನಸ್, ನೆಪ್ಚೂನ್ ಎಲ್ಲ ಥರನೂ ಯಾವಂಗ ಹುಟ್ಟಿದ್ದು, ಯಾವ ಥರ ಅವು ತಯಾರಾದವು ಅಂತೇಳಿ ಅದ್ರ ಒಂದು ವಿಡಿಯೋ ತೋರಿಸ್ತಾರ. ಬರ್ರಿ, ವಿಡಿಯೋ ಆನ್ ಮಾಡಕ್ಕೆ ಇಲ್ಲೆಲ್ಲ ನೋಡ್ರಿ ಕೌಂಟರ್ ಐತಿ, ಇಲ್ಲಿ ವಿಡಿಯೋ ಆನ್ ಮಾಡ್ತಾರ. ಇಲ್ಲಿ ನೋಡ್ರಿ, ಶಾಲಾ ವಿದ್ಯಾರ್ಥಿಗಳು ಬಂದಾರ. ಭೂಮಿ ಹುಟ್ಟಿದ ಮೇಲೆ ಭೂಮಿ ಮೇಲೆ ವಾತಾವರಣ ಆಗಲಿ, ಆನಂತರ ಒಂದು ಹುಲ್ಲು ಹಿಡ್ಕೊಂಡು ಒಂದು ಪ್ರತಿಯೊಂದು ಜೀವಿ ಸಹ ಹೆಂಗಾತು, ಭೂಮಿ ಮೇಲೆ ನೀರು ಸಹ ಹೆಂಗೆ ಹುಟ್ಟತಿ, ಥರ ವಾತಾವರಣ ಸೃಷ್ಟಿ ಅದು, ಇವೆಲ್ಲವನ್ನೂ ಇದ್ರೊಳಗೆ ತೋರಿಸ್ತಾರ. ಭಾರಿ ಅದ್ಭುತ ಐತಿ, ಬರ್ರಿ ನೋಡೋಣ.
ನಾವು ಕರೆಯುವ ಸೌರ ನೀಹಾರಿಕೆ ಎಂಬ ಅನಿಲ ಮತ್ತು ಧೂಳಿನ ಮೋಡದಿಂದ ಇದು ಉಂಟಾಗಿದೆ. ನಮ್ಮ ಸೂರ್ಯನ ಹುಟ್ಟು ಹತ್ತಿರದ ಯಾವುದೋ ಒಂದು ನಕ್ಷತ್ರವು ಸ್ಫೋಟಗೊಂಡಾಗಿನ ಅದರ ಅವಸಾನದಿಂದ ಉಂಟಾಗಿರಬಹುದು. ಹಾಗೆ ನಶಿಸುತ್ತಿದ್ದ ನಕ್ಷತ್ರದ ಕಂಪನದ ಅಲೆಗಳು ಸೌರ ವ್ಯೂಹದ ರಚನೆಗೆ ಕಾರಣವಾದವು. ಅನಿಲ ಮತ್ತು ಧೂಳಿನ ಮೋಡದ ಹೆಚ್ಚಿನ ಭಾಗ ಸೂರ್ಯನ ರಚನೆಗೆ ಸೇರಿತು ಮತ್ತು ಸ್ವಲ್ಪ ಪ್ರಮಾಣವು ಸುತ್ತಲ ಬಳೆಗಳ ರೂಪದಲ್ಲಿ ಮತ್ತು ರಾಶಿ ರಾಶಿ ಕಣಗಳ ಗುಡ್ಡೆಯಾಗಿ ಒಟ್ಟು ಸೇರಿತು. ಈ ಬಳೆಗಳಲ್ಲಿದ್ದ ಹೆಚ್ಚಿನ ವಸ್ತು ಆಮೇಲೆ ಮುದ್ದೆಗಟ್ಟಿ ಗ್ರಹಗಳಾಗಿ ಮಾರ್ಪಟ್ಟವು. ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ಗಳಾಗಿ ಸಣ್ಣ ಸಣ್ಣ ಉಳಿದ ತುಣುಕುಗಳು ಪ್ಲೂಟೋ, ಕುಬ್ಜ ಗ್ರಹಗಳಂಥ ಕ್ಷುದ್ರ ಗ್ರಹಗಳು ಮತ್ತು ಧೂಮಕೇತುಗಳಾದವು.
ಈ 8 ಗ್ರಹಗಳ ಪೈಕಿ ಮೂರನೆಯದಾದ ಭೂಮಿ ಮಾತ್ರ ಜೀವವನ್ನು ಪೋಷಿಸುವ ಉಳಿಯಬಹುದಾದ ವಲಯದಲ್ಲಿದೆ. ಇದು ಸೂರ್ಯನಿಗೆ ಶುಕ್ರನಂತೆ ನೀರು ಕುದಿದು ಹೋಗಬಹುದಾದಷ್ಟು ಹತ್ತಿರದಲ್ಲಿದೆಯಾಗಲಿ, ಮಂಗಳನಂತೆ ನೀರು ಘನೀಕರಿಸಿ ಹೋಗುವಷ್ಟು ದೂರದಲ್ಲಿದೆಯಾಗಲಿ ಇಲ್ಲ. ದ್ರವ ರೂಪದಲ್ಲಿರುವ ನೀರು ಜೀವದ ಉಗಮಕ್ಕೆ ಮತ್ತು ವಿಕಾಸಕ್ಕೆ ಅತಿ ಅಗತ್ಯವಾಗಿದೆ. ಆರಂಭದಲ್ಲಿ ಭೂಮಿಯು ಬಹಳ ಬಿಸಿಯಾಗಿದ್ದು ವಾತಾವರಣ ರಹಿತವಾಗಿದ್ದಿತು. ಕಾಲಕ್ರಮೇಣ ಕೇಂದ್ರದಲ್ಲಿ ಕರಗಿದ ದ್ರವರೂಪದ ಬಂಡೆಗಳನ್ನು ಒಳಗೊಂಡಂತೆ ಹೊರಮೈಯು ತಣ್ಣಗಾಗಿ ಗಡುಸಾದ ಹೊರಕವಚವನ್ನು ಪಡೆಯಿತು. ದ್ರವರೂಪದ ಒಳಭಾಗವು ಹಲವು ಕಡೆಗಳಲ್ಲಿ ಜ್ವಾಲಾಮುಖಿಗಳಿಂದ ಹೊರಕವಚ ಒಡೆದು ಕೆಂಪಾಗಿ ಕುದಿಯುತ್ತಿರುವ ಲಾವಾರಸ ಮತ್ತು ಅನಿಲಗಳನ್ನು ಬಿಟ್ಟುಬಿಡತೊಡಗಿತು. ಈ ಅನಿಲಗಳೇ ಭೂಮಿಯ ಪ್ರಥಮ ವಾತಾವರಣವೆನಿಸಿದವು. ಈ ಆರಂಭದ ವಾತಾವರಣದಲ್ಲಿನ ಮೋಡಗಳೇ ಸುರಿಸಿದ ಸಾವಿರಾರು ವರ್ಷಗಳ ನಿರಂತರವಾದ ಮಳೆಯಿಂದ ಸಾಗರಗಳ ನಿರ್ಮಾಣವಾಯಿತೆಂದು ಒಂದು ಸಿದ್ಧಾಂತವು ಪ್ರತಿಪಾದಿಸುತ್ತದೆ. ಇನ್ನೊಂದು ಸಿದ್ಧಾಂತದ ಪ್ರಕಾರ ಮಂಜುಗಡ್ಡೆಗಳಿಂದ ತುಂಬಿದ ಬೃಹತ್ತಾದ ಧೂಮಕೇತುಗಳ ಹೊಡೆತಗಳಿಂದ ಭೂಮಿಯು ಜಲಾವೃತವಾಯಿತು. ನೀವು ಒಂದು ವೇಳೆ ಅಂತರಿಕ್ಷದಿಂದ ಭೂಮಿಯ ಉಗಮವನ್ನು ಕಾಣಲು ಸಾಧ್ಯವಾಗಿದ್ದಲ್ಲಿ ಅದು ಹೀಗೆ ಕಾಣುತ್ತಿದ್ದಿತ್ತು. ಸುಮಾರು 4.5 ಬಿಲಿಯನ್ ವರ್ಷಗಳ ಹಿಂದೆ ಸೌರವ್ಯೂಹದ ಕುಸಿತ ಆರಂಭವಾಯಿತು. 200 ಮಿಲಿಯನ್ ವರ್ಷಗಳ ನಂತರ ಭೂಮಿಯು ಕಾಣಿಸಿತು. ಇನ್ನೊಂದು 300 ಮಿಲಿಯನ್ ವರ್ಷಗಳ ನಂತರ ವಾತಾವರಣ ಮತ್ತು ಸಾಗರಗಳು ಭೂಮಿಯನ್ನು ಆವರಿಸಿದವು. ಇನ್ನೊಂದು 500 ಮಿಲಿಯನ್ ವರ್ಷಗಳು ಕಳೆದವು ಮತ್ತು ಕೆಲವೊಂದು ನೀಲಿ ಹಸಿರು ಬಣ್ಣದ ಪಾಚಿಯಂತಹ ಆದಿಕಾಲದ ಜೀವಿಗಳು ಕಾಣಿಸಿಕೊಂಡವು. ಇನ್ನೊಂದು 500 ಮಿಲಿಯನ್ ವರ್ಷಗಳು ಹಾಗೆಯೇ ಬ್ಯಾಕ್ಟೀರಿಯಾಗಳು ಮತ್ತು ಸರಳವಾದ ಸಸ್ಯ ಜೀವಿಗಳು ಆಗಮಿಸಿದವು. ನಂತರ ಬಿಲಿಯಾನುಗಟ್ಟಲೆ ವರ್ಷಗಳಲ್ಲಿ ಮೊದಮೊದಲು ಸಮುದ್ರದಲ್ಲಿ, ತರುವಾಯ ಭೂಪ್ರದೇಶಗಳಲ್ಲಿ ಹೆಚ್ಚು ಹೆಚ್ಚು ಸಂಕೀರ್ಣವಾದ ಜೀವಿಗಳು ವಿಕಸಿದವು. ಪರಿಣಾಮವಾಗಿ ಇಂದಿಗೆ ಸುಮಾರು 200 ಮಿಲಿಯನ್ ವರ್ಷಗಳ ಹಿಂದೆ ನಾವು ಡೈನೋಸಾರ್ಗಳೆಂದು ಕರೆಯುವ ಬೃಹತ್ತಾದ ಪ್ರಾಣಿಗಳು ಭೂಮಿಯಲ್ಲಿ ಪ್ರಭುತ್ವವನ್ನು ಸ್ಥಾಪಿಸಿದವು. ಬಹುಶಃ ದೊಡ್ಡದಾದ ಒಂದು ಕ್ಷುದ್ರಗ್ರಹದ ಹೊಡೆತದಿಂದ, ಹವಾಮಾನದ ಬದಲಾವಣೆಗಳಿಂದ ಸುಮಾರು 70 ಮಿಲಿಯನ್ ವರ್ಷಗಳ ಹಿಂದೆ ಇವುಗಳು ಮರೆಯಾಗಿ ಸಸ್ತನಿಗಳ ವೇಗವಾದ ವಿಕಸನಕ್ಕೆ ವೇದಿಕೆ ಸಿದ್ಧವಾಯಿತು. ಅವುಗಳಲ್ಲಿ ಮುಂಚೂಣಿಯಲ್ಲಿದ್ದ ಮನುಷ್ಯನು ಪ್ರಕೃತಿಗೆ ರೂಪ ಕೊಡುವವನಾದನು. ನಮ್ಮ ಪೂರ್ವಜರು ಕಲ್ಲಿನಿಂದ ಸಲಕರಣೆಗಳನ್ನು ತಯಾರಿಸಿದರು, ಬೆಂಕಿಯನ್ನು ಬಳಸಿದರು ಮತ್ತು ಬೇಸಾಯ ಮಾಡಲು ಕಲಿತರು.
ಅಲೆಮಾರಿಗಳಾಗಿದ್ದ ನಾವು ಒಂದು ಕಡೆ ನೆಲೆ ನಿಲ್ಲುವವರಾದೆವು. ಜೀವನವು ಸುಲಭವಾಗುತ್ತಾ ಹೋದಂತೆ ಜನರಿಗೆ ಆಕಾಶದತ್ತ ನೋಟ ಹರಿಸಲು ಸಾಕಷ್ಟು ಸಮಯವಿರುತ್ತಿತ್ತು. ನಮ್ಮ ಪೂರ್ವಿಕರು ರಾತ್ರಿ ಆಕಾಶದ ತುಂಬ ಒಟ್ಟಾರೆಯಾಗಿ ಹರಡಿ ಹೋಗಿರುವ ನಕ್ಷತ್ರಗಳ ಹಂಚಿಕೆಯಲ್ಲಿ ತಮಗೆ ಗೊತ್ತಿರುವ ಆಕಾರಗಳನ್ನು, ರೂಪುರೇಷೆಗಳನ್ನು ನಾವು ಇಂದು ಗುರುತಿಸುವ ನಕ್ಷತ್ರ ಪುಂಜಗಳಾಗಿ ಕಲ್ಪಿಸಿದರು. ಇಡೀ ಆಕಾಶವನ್ನು ಆವರಿಸಿರುವ ಒಟ್ಟು 88 ನಕ್ಷತ್ರ ಪುಂಜಗಳನ್ನು ಇವುಗಳಲ್ಲಿ 12 ಪುಂಜಗಳು ಕಾಂತಿ ವೃತ್ತದ ನಕ್ಷತ್ರ ರಾಶಿಗಳೆಂದು ಕರೆಯಲ್ಪಡುತ್ತವೆ. ಆಕಾಶದ ನಡುವೆ ಇವುಗಳು ಒಂದು ಪಟ್ಟಿಯಂತೆ ಕಾಣುತ್ತವೆ. ಈ ಕಾಂತಿ ವೃತ್ತದ ಪಟ್ಟಿಯ ಮಾರ್ಗವಾಗಿ ಸೂರ್ಯ, ಚಂದ್ರ ಮತ್ತು ಗ್ರಹಗಳು ಚಲಿಸುತ್ತವೆ. ಚಳಿಗಾಲದ ಆಕಾಶದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುವ ನಕ್ಷತ್ರ ಪುಂಜಗಳಲ್ಲಿ ಒಂದು ಮಹಾವ್ಯಾಧ. ಇದರ ಸ್ವಲ್ಪ ಪಶ್ಚಿಮಕ್ಕೆ ಇದೆ ಆಕಾಶದ ಗೂಳಿ ವೃಷಭ ನಕ್ಷತ್ರ ಪುಂಜ, ಕಾಂತಿ ವೃತ್ತದ ಒಂದು ರಾಶಿ. ಈ ವೃಷಭವು ಮಹಾವ್ಯಾಧದ ಮೇಲೆ ದಾಳಿ ಮಾಡುವಂತೆ ಗೋಚರಿಸುತ್ತದೆ. ಕಿತ್ತಳೆ ಬಣ್ಣದ ದೈತ್ಯ ನಕ್ಷತ್ರ ರೋಹಿಣಿಯು ಗೂಳಿಯ ಕಣ್ಣಾಗಿದೆ. ಮಹಾವ್ಯಾಧದ ಇನ್ನೊಂದು ಬದಿಯಲ್ಲಿ ಹೊಳಪಿನ ನಕ್ಷತ್ರ ಲುಬ್ಧಕ ಅಥವಾ ಸಿರಿಯಸ್ ಅನ್ನು ಹೊಂದಿರುವ ದೊಡ್ಡ ನಾಯಿಯ ಆಕಾರದ ಮಹಾಶ್ವಾನ ಪುಂಜವನ್ನು ನಾವು ಕಾಣುತ್ತೇವೆ. ಲುಬ್ಧಕವು ಆಕಾಶದ ಅತಿ ಪ್ರಕಾಶಮಾನವಾದ ನಕ್ಷತ್ರ. ಸಣ್ಣ ನಾಯಿ ಮರಿಯಂತಹ ಲಘುಶ್ವಾನ ಪುಂಜವು ಹೊಳಪಿನ ನಕ್ಷತ್ರ ಪೂರ್ವಶ್ವಾನ ಪ್ರೊಸಿಯನ್ನೊಂದಿಗೆ ಅಲ್ಲೇ ಮೇಲುಗಡೆ ಇದೆ. ಬಹಳ ಹಿಂದೆ ಮಾನವರು ಕಾಡು ಪ್ರಾಣಿಗಳ ಪರಿಸರದಲ್ಲೇ ಜೀವಿಸುತ್ತಿದ್ದರು ಮತ್ತು ಆಕಾಶದಲ್ಲೂ ಅವುಗಳನ್ನು ಕಂಡರು. ಉದಾಹರಣೆಗೆ ಕರಡಿಗಳು. ಅಲ್ಲಿದೆ ದೊಡ್ಡ ಕರಡಿ ಎಂದು ಗುರುತಿಸಲ್ಪಡುವ ಸಪ್ತರ್ಷಿ ಮಂಡಲ ಮತ್ತು ಹತ್ತಿರದಲ್ಲೇ ಇರುವ ಸಣ್ಣ ಕರಡಿ ಲಘು ಸಪ್ತರ್ಷಿ. ನಾವು ಕಂಡಂತೆ ಸಪ್ತರ್ಷಿ ಮಂಡಲದ ಮೊದಲ ಎರಡು ನಕ್ಷತ್ರಗಳು ನೇರವಾಗಿ ಲಘು ಸಪ್ತರ್ಷಿಯ ಕೊನೆಯ ನಕ್ಷತ್ರವನ್ನು ಸೂಚಿಸುತ್ತದೆ. ಅದುವೇ ಉತ್ತರದ ಧ್ರುವ ನಕ್ಷತ್ರ. ಅಲ್ಲೇ ನೆತ್ತಿಯ ಮೇಲೆ ಕಾಂತಿ ವೃತ್ತದ ಪ್ರಾಮುಖ್ಯವಾದ ಸಿಂಹರಾಶಿಯನ್ನು ನಾವು ಕಾಣುತ್ತೇವೆ. ಸಿಂಹದ ಮುಂದಿನ ಕೈಯ ಪಂಜದಲ್ಲಿನ ಹೊಳಪಿನ ನಕ್ಷತ್ರ ಮಖಾವು ವಾಸ್ತವದಲ್ಲಿ 4 ನಕ್ಷತ್ರಗಳ ಸಂಕೀರ್ಣ ಗುಂಪು.
ಬಾಲದ ಕಡೆ ಇರುವ ಉತ್ತರ ಹೋಲಿಕೆಯಲ್ಲಿ ಎಳೆಯ ನಕ್ಷತ್ರವಾಗಿದೆ. ದಕ್ಷಿಣಾಕಾಶದಲ್ಲಿ ನಾವು ಹಿಂದಿನ ಕಾಲದ ಹಡಗು ಆರ್ಗವನ್ನು ಕಾಣುತ್ತೇವೆ. ಈಗ ಅದನ್ನು ಮೂರು ನಕ್ಷತ್ರ ಪುಂಜಗಳ ಹಡಗಿನ ಹಾಯಿಯ ಭಾಗವಾಗಿ ನೌ, ಹಡಗಿನ ಮುಖ್ಯ ಆಧಾರವಾದ ತಳಭಾಗವಾಗಿ ದೇವನೌಕ. ದೇವನೌಕ ಭಾಗದ ಅಗಸ್ತ್ಯ ನಕ್ಷತ್ರವು ಆಕಾಶದ ಎರಡನೇ ಅತಿ ಪ್ರಕಾಶಮಾನದ್ದಾಗಿದೆ. ವಾಸ್ತವವೇನೆಂದರೆ ಅಗಸ್ತ್ಯ ನಕ್ಷತ್ರವನ್ನು ದಕ್ಷಿಣ ದಿಕ್ಕಿನ ಸಮುದ್ರಯಾನಕ್ಕಾಗಿ ಬಳಸಲಾಗುತ್ತದೆ. ದಕ್ಷಿಣ ದಿಕ್ಕಿನ ಸಮುದ್ರಯಾನದಲ್ಲಿ ಸಹಾಯಕವಾಗುವ ಇನ್ನೊಂದು ನಕ್ಷತ್ರ ಪುಂಜ ಇದು. ಶಿಲುಬೆಯಾಕಾರದಲ್ಲಿ ಕಾಣುವ ನಾಲ್ಕು ನಕ್ಷತ್ರಗಳ ಸಮೂಹ ಇದುವೇ ದಕ್ಷಿಣ ಶಿಲುಬೆ. ತ್ರಿಶಂಕು ಎಂಬುದು ಇದಕ್ಕೆ ಇನ್ನೊಂದು ಹೆಸರು. ತ್ರಿಶಂಕುವನ್ನು ಸುತ್ತುವರೆದಿರುವ ಕಿನ್ನರವು ಬೃಹತ್ತಾದ ನಕ್ಷತ್ರ ಪುಂಜಗಳಲ್ಲೊಂದಾಗಿದೆ. ಆಕಾಶದಲ್ಲಿ ಅತಿ ಹತ್ತಿರದಲ್ಲಿರುವ ಪ್ರಾಕ್ಸಿಮಾ ಸೆಂಟೌರಿ ನಕ್ಷತ್ರವನ್ನು ಒಳಗೊಂಡ ಮೂರನೇ ಅತಿ ಪ್ರಕಾಶಮಾನವಾದ ನಕ್ಷತ್ರ ಕಿನ್ನರ ಪಾದವು ಇಡೀ ನಕ್ಷತ್ರ ಪುಂಜದ ಗೊರಸಿನ ಭಾಗದಲ್ಲಿದೆ. ಸಹದೇವ ಎನ್ನುವ ನಕ್ಷತ್ರ ಪುಂಜದಲ್ಲಿ ಪ್ರಕಾಶದಲ್ಲಿ ನಾಲ್ಕನೆಯದಾದ ಹೊಳಪಿನ ನಕ್ಷತ್ರ ಸ್ವಾತಿಯನ್ನು ನಾವು ಕಾಣುತ್ತೇವೆ. ಸೂರ್ಯನನ್ನು ಬಿಟ್ಟರೆ ಖಗೋಳಶಾಸ್ತ್ರಜ್ಞರಿಂದ ಅತಿ ಹೆಚ್ಚು ಅಧ್ಯಯನಕ್ಕೊಳಪಟ್ಟಿರುವ ಐದನೆಯ ಹೊಳಪಿನ ನಕ್ಷತ್ರ ಅಭಿಜಿತ್ ಈಗ ಪೂರ್ವಾಕಾಶದಲ್ಲಿ ಉದಯಿಸುತ್ತಿರುವುದು ಕಾಣುತ್ತಿದೆ. ಪ್ರತಿ ಮೇ ತಿಂಗಳ ರಾತ್ರಿ ಆಕಾಶದಲ್ಲಿ ಬೇಸಿಗೆಯ ಆಗಮನವನ್ನು ವಿಶೇಷತಃ ಸೂಚಿಸುವ ಬೇಸಿಗೆಯ ತ್ರಿಕೋನವೆಂದೇ ಕರೆಯಲ್ಪಡುವ ಆಕಾಶದಲ್ಲಿ ಪ್ರಖ್ಯಾತವಾಗಿರುವ ಮೂರು ಮೂಲೆಗಳ ಈ ಆಕಾರವು ಇನ್ನೆರಡು ನಕ್ಷತ್ರಗಳಾದ ರಾಜಹಂಸ ಪುಂಜದ ಹಂಸಾಕ್ಷಿ ಮತ್ತು ಗರುಡ ಪುಂಜದ ಶ್ರವಣಗಳ ಜೊತೆ ಸೇರಿದ್ದಾಗಿದೆ. ಯಾವುದೇ ಸಮಯದಲ್ಲಿ ನೀವು ಕೆಲವೊಂದು ಅತಿ ಹೊಳಪಿನ, ಕೆಲವು ಮಂದ ಪ್ರಕಾಶದ ಮತ್ತು ಅಸಂಖ್ಯ ವಿರಳವಾದ ಸುಮಾರು 3000 ನಕ್ಷತ್ರಗಳನ್ನು ಬರಿಗಣ್ಣಿನಿಂದ ವೀಕ್ಷಿಸಬಹುದಾಗಿದೆ. ಅವುಗಳು ನಮ್ಮ ಕ್ಷೀರಪಥ ಬ್ರಹ್ಮಾಂಡದ 400 ಬಿಲಿಯನ್ ನಕ್ಷತ್ರಗಳ ಒಂದು ಸಣ್ಣ ಭಾಗವಾಗಿದೆ. ನಮ್ಮ ವಿಶ್ವದ ಬೃಹದಾಕಾರವನ್ನು ವ್ಯಕ್ತಪಡಿಸಲು ನಾವು ಬೆಳಕಿನ ವರ್ಷ ಅಥವಾ ಜ್ಯೋತಿರ್ವರ್ಷ ಎನ್ನುವ ಪದಪುಂಜವನ್ನು ಬೆಳಕು ಒಂದು ವರ್ಷದಲ್ಲಿ ಗಮಿಸುವ ದೂರವನ್ನು ಸೂಚಿಸಲು ಬಳಸುತ್ತೇವೆ. ನಮ್ಮ ಸೌರ ವ್ಯೂಹವು ಹಾಲು ಹಾದಿಯ ಕೇಂದ್ರದಿಂದ ಸುಮಾರು 3000 ಬೆಳಕಿನ ವರ್ಷಗಳಷ್ಟು ದೂರದಲ್ಲಿದೆ. ಬರೀ ಗಣ್ಣಿನಿಂದ ನೋಡಬಹುದಾದ ಅತಿ ದೂರದ ಆಕಾಶಕಾಯ ಆಂಡ್ರೋಮೇಡಾ ಗ್ಯಾಲಕ್ಸಿಯು ಸುಮಾರು 2 ಮಿಲಿಯನ್ ಬೆಳಕಿನ ವರ್ಷಗಳಷ್ಟು ಅಂತರದಲ್ಲಿದೆ. ಆದರೂ ಇದು ನಮಗೆ ಹತ್ತಿರದಲ್ಲಿರುವ ಗ್ಯಾಲಕ್ಸಿ. ಇದಕ್ಕಿಂತಲೂ ಆಚೆ 100 ಬಿಲಿಯನ್ಗಿಂತಲೂ ಹೆಚ್ಚಿನ ಸಂಖ್ಯೆಯ ಗ್ಯಾಲಕ್ಸಿಗಳು ಬಿಲಿಯನ್ ಗಟ್ಟಲೆ ಬೆಳಕಿನ ವರ್ಷಗಳ ವ್ಯಾಪ್ತಿಯಲ್ಲಿ ಹರಡಿ ಹೋಗಿವೆ.
ಸಾವಿರಾರು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ನಾವು ಈ ವಿಶ್ವವನ್ನು ವೀಕ್ಷಣೆಯ ಅವಲೋಕನದಿಂದ ಅರ್ಥೈಸಲು ಪ್ರಯತ್ನಿಸಿದ್ದೇವೆ. ಇಂದು ನಾವು ಅದನ್ನೇ ಹೆಚ್ಚು ಹೆಚ್ಚಿನ ಶಕ್ತಿಶಾಲಿ ದೂರದರ್ಶಕಗಳನ್ನು ಮತ್ತು ಗಣಕಯಂತ್ರಗಳನ್ನು ಬಳಸಿ ಗ್ರಹಿಸಿಕೊಳ್ಳಬಹುದಾದ ವಿಶ್ವದ ಚಿತ್ರಣವನ್ನು ರೂಪಿಸಲು ಸದಾಕಾಲ ಪ್ರಯತ್ನಿಸುತ್ತಿದ್ದೇವೆ. ಒಂದು ಪ್ರಮುಖವಾದ ಪ್ರಶ್ನೆ ನಮ್ಮನ್ನು ಕಾಡುತ್ತಲೇ ಇದೆ: ಇಲ್ಲಿಂದಾಚೆಗೆ ಬೇರೆ ಜೀವಿಗಳಿವೆಯೇ? ಅನೇಕ ವೀಕ್ಷಕರು ಹೊರ ಪ್ರಪಂಚದ ಜೀವಿಗಳಿಗಾಗಿಯೇ ಹುಡುಕಾಟ ನಡೆಸುತ್ತಾರೆ. ಕೆಲವೊಂದು ನಕ್ಷತ್ರಗಳ ಸುತ್ತ ಗ್ರಹಗಳ ಸಮೂಹವಿದೆಯೆಂದು ನಾವು ಇತ್ತೀಚೆಗೆ ಕಂಡುಹಿಡಿದಿದ್ದೇವೆ. ಕೆಲವೊಂದು ಖಗೋಳಶಾಸ್ತ್ರಜ್ಞರು ನಮ್ಮ ವಿಶ್ವದ ಮಿಲಿಯನ್ ಗಟ್ಟಲೆ ಪ್ರದೇಶಗಳು ಜೀವನದ ಆಧಾರಕ್ಕೆ ಅನುಕೂಲಕರವಾಗಿರಬಹುದೆಂದು ಅಂದಾಜಿಸುತ್ತಾರೆ. ಆದರೆ ಇವತ್ತಿನವರೆಗೂ ವಿಶ್ವದ ಯಾವ ಇತರ ಭಾಗದಲ್ಲೂ ಜೀವದ ಇರುವಿಕೆಗೆ ಆಧಾರ ಸಿಕ್ಕಿಲ್ಲ. ಜೀವವಿಜ್ಞಾನಿ ಮತ್ತು ಲೇಖಕ ಜೂಲಿಯನ್ ಹಕ್ಸ್ಲಿ ಹೇಳುವಂತೆ, ಈ ಅಗಾಧವಾದ ವಿಶ್ವದಲ್ಲಿ ವಿವೇಚನ ಶಕ್ತಿ, ನಿರ್ದಿಷ್ಟ ಗುರಿ ಮತ್ತು ವಾಂಛೆಗಳಿಂದ ಸಮ್ಮಿಳಿತಗೊಂಡ ಇತರ ಜೀವಿಗಳು ಇರಬಹುದು. ಆದರೆ ನಮಗೆ ಇವುಗಳ ತಿಳಿವಿಲ್ಲ. ಇದುವರೆಗಿನ ನಮ್ಮ ಜ್ಞಾನ ಒಳಗೊಂಡಂತೆ ಮನುಷ್ಯನ ಮನಸ್ಸು ಮತ್ತು ವ್ಯಕ್ತಿತ್ವವು ಅದ್ವಿತೀಯವಾದದ್ದು ಮತ್ತು ಈ ಸುವ್ಯವಸ್ಥಿತ ವಿಶ್ವದ ಇದುವರೆಗಿನ ಅತ್ಯುನ್ನತ ಮಟ್ಟದ ಉತ್ಪತ್ತಿಯಾಗಿದೆ. ಅಂತಹ ಕಾರ್ಯವಿಧಾನದ ಫಲವೇ ಮಾನವ. ಹಕ್ಸ್ಲಿ ಹೇಳುತ್ತಾರೆ, ಅದರಲ್ಲಿ ಮತ್ತು ಅದರ ಮೂಲಕ ವಿಶ್ವದ ನಡವಳಿಕೆಯು ಅರಿವಿಗೆ ಬಂದಿತು ಮತ್ತು ತನ್ನನ್ನು ತಾನೇ ಅರಿಯಲು ಆರಂಭಿಸಿತು. ಹಕ್ಸ್ಲಿಯವರ ಅಭಿಪ್ರಾಯದಂತೆ ವಿಶ್ವವು ನಮ್ಮಿಂದ ಬೇರೆಯಾಗಿ ಅಲ್ಲೆಲ್ಲೋ ಇಲ್ಲ, ನಮ್ಮ ಮುಂದೆ ತೆರೆದುಕೊಳ್ಳುತ್ತಾ ಹೋಗುವಂತೆ ಕಾಣುವುದರೊಳಗೆ ತಪ್ಪಿಸಿಕೊಳ್ಳಲಾರದೆ ಸೇರಿಕೊಂಡಿದ್ದೇವೆ. ಅಸಾಮಾನ್ಯ ವ್ಯಾಪ್ತಿಯ ಈ ವಿಶ್ವದೊಳಗೆ ನಾವು ಸಣ್ಣ ಸಹಭಾಗಿಗಳಾಗಿದ್ದೇವೆ. ಜೀವ ಪ್ರಭೇದಗಳಾಗಿ ನಮ್ಮ ಭವಿಷ್ಯವು ನಮ್ಮ ವಿಶ್ವದ ಮುಂದಿನ ವಿಕಾಸಕ್ಕೆ ಬಹಳ ನಿಕಟವಾಗಿ ಜೋಡಿಸಲ್ಪಟ್ಟಿದೆ. ಬರುವ ಶತಮಾನಗಳಲ್ಲಿ ಭೂಮಿಯ ಮೇಲಿನ ಹವಾಮಾನವು ವೇಗವಾಗಿ ಬದಲಾಗಬಹುದು. ದೂರ ಸರಿಯುತ್ತಿರುವ ಖಂಡಗಳು ಒಂದು ದಿನ ಒಂದಕ್ಕೊಂದು ಡಿಕ್ಕಿ ಹೊಡೆದು ಹಳೆಯ ಪರ್ವತಗಳನ್ನು ಉರುಳಿಸಿ ಯಾವುದೇ ಪರ್ವತಗಳಿಲ್ಲದಲ್ಲಿ ಹೊಸತನ್ನು ನಿರ್ಮಿಸಬಹುದು.
ಡೈನೋಸಾರ್ಗಳ ಕಾಲದಲ್ಲಿ ನಡೆದಂತೆ ಬೃಹತ್ತಾದ ಕ್ಷುದ್ರ ಗ್ರಹವು ಭೂಮಿಯ ಮೇಲೆ ಅಪ್ಪಳಿಸಬಹುದು. ನಮ್ಮ ನೆರೆಯ ಕೆಲವು ನಕ್ಷತ್ರಗಳು ಅಂತ್ಯಗೊಳ್ಳಬಹುದು ಮತ್ತು ಕೆಲವು ಹೊಸ ನಕ್ಷತ್ರಗಳು ಉಗಮಿಸಬಹುದು. ಸೂರ್ಯನೇ ಕೆಲವು ಬಿಲಿಯನ್ ವರ್ಷಗಳಲ್ಲಿ ಉಬ್ಬುತ್ತಾ ಹೋಗಿ ಕೆಂಪು ದೈತ್ಯವಾಗಿ ಭೂಮಿ ಮತ್ತು ಅದರ ಮೇಲೆ ಬೀಳಬಹುದು. ನಮ್ಮ ವಿಸ್ತಾರಗೊಳ್ಳುತ್ತಿರುವ ವಿಶ್ವವು ಕ್ರಮೇಣ ನಿಧಾನಗತಿಯಿಂದ ಸ್ತಬ್ಧವಾಗಿ ನಂತರ ಕುಗ್ಗುತ್ತಾ ಹೋಗಬಹುದೆಂದು ಕೆಲವು ಖಗೋಳ ವಿಜ್ಞಾನಿಗಳು ಈ ಹಿಂದೆಯೇ ಸೈದ್ಧಾಂತಿಕವಾಗಿ ಲೆಕ್ಕ ಹಾಕಿದ್ದರು. ಇತ್ತೀಚೆಗೆ ಅವ್ಯಕ್ತ ಶಕ್ತಿ ಮತ್ತು ಅಗೋಚರ ವಸ್ತುಗಳನ್ನು ಖಗೋಳ ವಿಜ್ಞಾನಿಗಳು ಕಂಡುಹಿಡಿದಿರುವುದರಿಂದ ಈ ಸಿದ್ಧಾಂತವು ಬಹುಶಃ ಪ್ರಶ್ನೆಗೊಳಪಡುವಂತಾಗಿದೆ. ಅವುಗಳೇನೆಂದು ನಮಗೆ ತಿಳಿದಿಲ್ಲವಾದರೂ ವಿಶ್ವದ ಬಹುಭಾಗವನ್ನು ಅವುಗಳೇ ಆವರಿಸಿವೆ ಎಂದು ತಿಳಿದಿದ್ದೇವೆ. ಮತ್ತು ಈ ಸಂಶೋಧನೆಯು ತಿಳಿಯಪಡಿಸುವುದೇನೆಂದರೆ ವಿಶ್ವವು ವಿಸ್ತಾರಗೊಳ್ಳುತ್ತಿರುವುದು ಮಾತ್ರವಲ್ಲ, ವೇಗೋತ್ಕರ್ಷವಾಗಿಯೂ ಬೆಳೆಯುತ್ತಿದೆ. ಮುಂದಿನ ಜನಾಂಗಗಳು ಏನನ್ನು ಕಂಡುಹಿಡಿಯಬಹುದೆಂದು ಯಾರು ತಿಳಿದಿದ್ದಾರೆ? ವಿಶ್ವದ ಕುರಿತು ನಾವು ತಿಳಿದಿರುವುದಕ್ಕಿಂತ ತೀರಾ ಭಿನ್ನವಾದ ತಿಳುವಳಿಕೆಯನ್ನು ಅವರು ಕಂಡುಕೊಳ್ಳಬಹುದು. ಪ್ರತಿಯೊಂದು ಮಹಾವಿಸ್ಮಯವು ಅನಾವರಣಗೊಂಡಂತೆ ಇನ್ನೊಂದು ಉದ್ಭವಿಸುವುದು. ಅದುವೇ ವಿಜ್ಞಾನದ ಸೌಂದರ್ಯವಲ್ಲವೇ?
ಓಕೆ, ಈ ಭೂಮಿ ಹುಟ್ಟಿದ್ದು, ಭೂಮಿ ಮೇಲೆ ಕೆಲವೊಂದು ಎಂತೆಂಥ ಘಟನೆಗಳು ನಡೆದು ಏನೇನು ಅದ್ಭುತ ತಯಾರಾಗೈತಿ, ಇದು ಎಲ್ಲವನ್ನು ನೀವು ನೋಡಿದ್ರಲ್ರಿ. ನಾ ಹಾಕಿದ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ನೀವು ಏನಾದರೂ ಹೇಳಿದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.